ಈ ಶಿಲೆನ ನಾವು ಇದುವರೆಗೂ ಬೇರೆ ಬೇರೆ ಎಲ್ಲಾ ಕಡೆನೂ ನಾವು ಈ ದೇವರುಗಳನ್ನ ನೋಡಿದೀವಿ. ಇಲ್ಲಿ ನೋಡಿದಷ್ಟು ಆನಂದ ನಮ್ಗೆ ಇನ್ನೆಲ್ಲೂ ಆಗಿಲ್ಲ. ಇದೇ ನಮಗ್ ಬಹಳ ಖುಷಿ. ಈ ತಾಯಿ ಬಂದು ನಮ್ಮನ್ನೆಲ್ಲ ಕಾಪಾಡ್ಲಿ ಅಂತ ಕೇಳ್ಕೊತೀನಿ ಅಷ್ಟೇ.
ಮಾರಮ್ಮ ತಾಯಿ, ನೀನೇನು ಸಾಮಾನ್ಯವಾದವಳಲ್ಲ. ಲೋಹಿತ್ ನೆಲಮಂಗಲ ಲೋಹಿತ್ ನಗರದಲ್ಲಿ ಗ್ರಾಮದಲ್ಲಿ ಇದ್ದೀನಿ ನಾನು. ಮಾರಮ್ಮ ತಾಯಿನಾಗಿದ್ರೆ ಬಲಗಡೆ ಗರಗರ ಅಂತ ತಿರುಗಿ ನೀನು ಎಲ್ಲಿ ಬೇಕು ಅಲ್ಲಿ ಹೋಗಿ ನಿಮ್ಮ ಅಕ್ಕಂಗಿರತ್ತ ಪೂಜೆ ತಗೊಬೇಕು. ನಾನು ಇದ್ದೀನಿ ಕಂಡ್ರೆ ಕಾಪಾಡ್ತೀನಿ ಅಂದ್ರೆ ಬಲಗಡೆ ಗರಗರ ತಿರುಗಿ ಎಲ್ಲಿ ಬೇಕು ಅಲ್ಲಿ ಪೂಜೆ ತಗೊಬೇಕು. ಅಕ್ಕ ಪದ್ಯ.
ಚಿಕ್ಕಬಳ್ಳಾಪುರ ತಾಲೂಕು ಕಂಜೇನಹಳ್ಳಿ,
ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಬದ್ರಿಕಾ ಕಾಳ ಕಾಳಿಕಾಂಬಾದೇವಿ ದೇವಸ್ಥಾನ ಹಾಗೂ ಚೌಡೇಶ್ವರಿ ದೇವಸ್ಥಾನದಲ್ಲಿ ನಾವು ನೂತನವಾಗಿ ಒಂದು ಮಾರಮ್ಮ ದೇವಿ ಉತ್ಸವ ಮೂರ್ತಿಯನ್ನು ಮಾಡಿಸಿದ್ವಿ. ಇಲ್ಲಿ ಬಂದಾಗ ಇಲ್ಲಿ ಬಂದಾಗಿಂದನೂ ಸ್ವಾಮಿಗಳಿಗೆ ನಾವು ಅಡ್ವಾನ್ಸ್ ಕೊಟ್ಟಾಗಿಂದನೂ ಎಲ್ಲ ಒಳ್ಳೆ ರೀತಿಯೇ ಆಗಿದೆ. ಯಾವುದೇ ರೀತಿ ಹಣಕಾಸಿನಲ್ಲಿ ತೊಂದರೆ ಆಗಲಿಲ್ಲ. ಜನಗಳಿಗೂ ಸಹ ಜನಗಳು ಸಹ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಿದೆ. ಹಾಗೆ ನಮ್ಮ ಕ್ಷೇತ್ರಕ್ಕೂ ಒಳ್ಳೆಯದಾಗುತ್ತೆ ಅಂತ ಸ್ವಾಮಿಗಳು ಹೇಳಿದ್ದಾರೆ. ಈ ಕ್ಷೇತ್ರವನ್ನು ನಾವು ಮುಂಚೆ ಮೂರು ವರ್ಷಕ್ಕೆ ಬಂದಾಗಿಂದನೂ ಅದೇ ರೀತಿಯೇ ಅಭಿವೃದ್ಧಿ ಮೇಲೆ ಅಭಿವೃದ್ಧಿ ಈ ಕ್ಷೇತ್ರನೂ ಆಗಿದೆ. ಇದೇ ರೀತಿ ನಮ್ಮ ಊರೂ ಆಗಲಿ ಅಂತ ನಾವು ಸ್ವಾಮಿಗಳ ಹತ್ರ ಕೇಳ್ಕೊಂಡಿದ್ದೀವಿ. ಅವ್ರು ಅದೇ ರೀತಿಯೇ ನಿಮ್ಮೂರು ಇದೇ ಥರ ಆಗುತ್ತೆ ಕಣಪ್ಪ, ಹೋದ್ ಬರೀ ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ.
ನೆಲಮಂಗಲ ತಾಲೂಕು ಲೋಹಿತ್ ನಗರ ಗ್ರಾಮಕ್ಕೆ ನಾವು ತಗೊಂಡೋಗ್ತಾ ಇದ್ದೀವಿ ಸ್ವಾಮಿ.
ನೆಲಮಂಗಲ ತಾಲೂಕು ಲೋಹಿತ್ ನಗರ
ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದ್ದಾರೆ. ತಾಯಿ ಆಶೀರ್ವಾದ ನಮ್ಗಿರ್ಲಿ.
ಇದಕ್ಕಿನ್ನ ಅದ್ಭುತವಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾವು ಇಲ್ಲಿ ಬಂದು ನೋಡಿದಾಗ ವಿಗ್ರಹಗಳು ಕೆಲವೊಂದು ಸಣ್ಣ ಇದ್ದು, ಕೆಲವೊಂದು ದಪ್ಪ ಇದ್ದು, ನಮ್ಗೆ ಆ ಥರ ಬೇಡ ಸ್ವಾಮಿ, ಈ ಥರ ಬೇಕು ಅಂತಂದು, ನಿಮ್ಗೆ ಯಾವ ಥರ ಬೇಕಪ್ಪ ನಿಮ್ಗೆ ಅದೇ ಥರ ಮಾಡ್ಕೊಡ್ತೀನಿ ಅಂತ ಸ್ವಾಮಿಗಳಂದ್ರು. ಅದು ನಾವು ಹೇಳೋದ್ಕಿನ್ನ ನಮ್ಮ ಜೊತೆಗಿರೋರು ಎಲ್ಲರೂ ನಾವು ಹೇಳೋದ್ಕಿನ್ನ ಚೆನ್ನಾಗೇ ಮಾಡಿದ್ರು ಕಣ ಸ್ವಾಮಿಗಳು ಅಂತ ನಮ್ಮೆಲ್ಲ ಸ್ನೇಹಿತರನ್ನು ಒಪ್ಕೊಂಡ್ರು. ಅದೇ ರೀತಿ ಈಗ ಉತ್ಸವ ಮೂರ್ತಿಯನ್ನು ನೋಡಿ ಎರಡು ಸ ಎರಡರಿಂದ ಮೂರು ಬಾರಿ ನೋಡಿ ಈಗ ಮತ್ತೆ ತಗೊಂಡೋಗ್ತಾ ಇದ್ದೀವಿ. ಯಾವುದೇ ರೀತಿ ಲೋಪದೋಷ ಇಲ್ಲ.
ಇಲ್ಲಿ ಬಂದಂತ ಜನ ತುಂಬಾ ಖುಷಿಯಾಗಿ ಒಪ್ಕೊಂಡಿದ್ದಾರೆ. ತಾಯಿ ಮೂರ್ತಿ ನೋಡ್ಬಿಟ್ಟು ತುಂಬಾ ಎಲ್ಲಾರ್ಗೂ ಆನಂದ ಆಗ್ತಾ ಇದೆ.
ನಾವು ಲೋಹಿತ್ ನಗರದಿಂದ ಬಂದಿದ್ದೀವಿ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯವರ ಆಶೀರ್ವಾದದಿಂದ ಮತ್ತೆ ಕಾಳಿಕಾಂಬ ದೇವಿ ಆಶೀರ್ವಾದದಿಂದ ಇಲ್ಲಿ ಮೂರ್ತಿಯನ್ನ ಕೆತ್ತನೆ ಮಾಡೋದಕ್ಕೆ ಮಾರಮ್ಮ ದೇವಿ ಮೆರವಣಿಗೆ ದೇವರನ್ನ ಮಾಡಿಸ್ಬೇಕು ಅಂತ ತುಂಬಾ ವರ್ಷದಿಂದ ಆಸೆ ಇಟ್ಕೊಂಡಿದ್ವಿ. ಅದು ಈ ಸ್ವಾಮಿಗಳಿಂದ, ಈ ಕ್ಷೇತ್ರದಿಂದ ನಮ್ಗೆ ಅದು ಪೂರೈಸಿದೆ. ಹಾಗೂ ಮತ್ತೆ ಈ ಈ ಶಿಲೆನ ನಾವು ಇದುವರೆಗೂ ಬೇರೆ ಬೇರೆ ಎಲ್ಲಾ ಕಡೆನೂ ನಾವು ಈ ದೇವರುಗಳನ್ನ ನೋಡಿದೀವಿ. ಇಲ್ಲಿ ನೋಡಿದಷ್ಟು ಆನಂದ ನಮ್ಗೆ ಇನ್ನೆಲ್ಲೂ ಆಗಿಲ್ಲ. ಇದೇ ನಮಗ್ ಬಹಳ ಖುಷಿ. ಈ ತಾಯಿ ಬಂದು ನಮ್ಮನ್ನೆಲ್ಲ ಕಾಪಾಡ್ಲಿ ಅಂತ ಕೇಳ್ಕೊತೀನಿ ಅಷ್ಟೇ.
ಕೊಡ್ತೀನಿ, ಅವ್ರಿಗೆ ಅನುಕೂಲತೆ ಮಾಡ್ಕೊಡ್ತೀನಿ. ಆ ಗ್ರಾಮಕ್ಕೆ ಹೋಯ್ತೀನಿ, ನೀನ್ ಮಾರಮ್ಮ ಅಂದ್ರೆ ಅಂತ ಬೆಂಕಿ ಅಂತ ನೂರು ಜನ ಅಲ್ಲ ಸಾವಿರ ಜನ ಬಂದ್ರು ಗುದ್ಕೊಂಡು ಹೋಗ್ಬೇಕು. ನೀನ್ ಯಾಕೋ ಬರ್ತಾ ಇರೋದು ನೋಡ್ರಿ, ಯಾಕಂದ್ರೆ ಸಟ್ಟೆ ಆಯ್ತಿಲ್ಲ ನೋಡು. ಬರ್ಬೇಕು ಕರೆಕ್ಟಾಗಿ ದುಡ್ಡು ಬಂದ್ಬಿಡ್ಬೇಕು. ನೀನ್ ಹಿಡ್ಕೊಳಕ್ಕೆ ನಾಲ್ಕು ಜನನ, ನೀನ್ ಹಿಡ್ಕೊಳಕ್ಕೆ ನಾನೂರು ಜನ ಬಂದ್ರು ಆಗಲ್ಲ. ತೋರ್ಸ್ಬೇಕು ನೀನ್ ಯಾರು ಅಂತ. ಆ ಗ್ರಾಮಕ್ಕೆ ಬರ್ತೀನಿ ಅಂದ್ರೆ ಹೆಂಗ್ ಹೋಗ್ಬೇಕು ನೀನು? ಎಂತವ್ರು ಬಂದ್ರು ನಾನು ಗುದ್ಕೊಂಡು ಹೋಯ್ತೀನಿ ನಂಗೆ ಹೋಗ್ಬೇಕು. ತೋರ್ಸ್ಬೇಕು ನೀನ್ ಹೆಂಗ್ ಹೋಯ್ತೀನಿ ಅಂತ.
ಮಾರಮ್ಮ ತಾಯಿ ಪಾದ ಗೋವಿಂದ, ಮಾರಮ್ಮ ತಾಯಿ ಪಾದ ಗೋವಿಂದ.